ಹಾಗೆ ಎಲ್ರಿಗೂ ನಮಸ್ಕಾರ. So Rajasthan Royals versus C S K ಪಂದ್ಯ ಸೊ ಇವತ್ತು ನಡೆದಿರುವಂಥದ್ದು. ಅಂಡ್ ಈ ಒಂದು ಪಂದ್ಯದಲ್ಲಿ ಸೊ ರಾಜಸ್ಥಾನ್ ರಾಯಲ್ಸ್ ತಂಡ ಸಿ ಎಸ್ ಕೆನ ಹೀನಾಯವಾಗಿ ಸೋ ಸೋಲಿಸಿ ಸೊ ಭರ್ಜರಿ ಗೆಲುವನ್ನು ಸಾಧಿಸಿ ಈ ಒಂದು ಸೀಸನ್ನ ಎಂಡ್ ಮಾಡಿದೆ ಅಂತಲೇ ಹೇಳ್ಬೋದು. ರಾಜಸ್ಥಾನ್ ರಾಯಲ್ಸ್ ಅವರ ಹದಿನಾಲ್ಕು ಪಂದ್ಯಗಳನ್ನು ಕಂಪ್ಲೀಟ್ ಮಾಡಿದ್ದಾರೆ. ಅಂಡ್ ಕೊನೆಯ ಪಂದ್ಯದಲ್ಲಿ ಸೊ ಸಿ ಎಸ್ ಕೆನ ಸೋಲಿಸಿದ್ದಾರೆ ಅಂತಲೇ ಹೇಳ್ಬೋದು. ಅಂಡ್ ಅದು ಭರ್ಜರಿ ಗೆಲುವು ಅಂತಲೇ ಹೇಳ್ಬೋದು. Because ಇನ್ನೂ ಹದಿನೇಳು ಬಾಲ್ಗಳನ್ನು ಸ್ಪೇರ್ ಆಗಿ ಇಟ್ಕೊಂಡು ಒನ್ ಏಯ್ಟಿ ಸೆವೆನ್ ರನ್ಗಳನ್ನು ಸೊ ಚೇಸ್ ಮಾಡಿದ್ದಾರೆ. ಸೊ ಲೀಲಾಜಾಲವಾಗಿ ರನ್ಗಳನ್ನು ಬಾರಿಸಿರುವಂಥದ್ದು ಟಾಪ್ ತ್ರೀ ರಾಜಸ್ಥಾನ್ ರಾಯಲ್ಸ್ ಬ್ಯಾಟ್ಸ್ಮನ್ಗಳು. ಆ್ಯಂಡ್ ಕೆಳಗಡೆಗೆ ಧ್ರುವ್ ಜುರೇಲ್ ಕೂಡ ಅಂತಲೇ ಹೇಳ್ತೀನಿ. ಒಂದು ಒಳ್ಳೆ ಎಂಡ್ ಅಂತ ಹೇಳ್ಬೋದು. ಬಟ್ ಚಾನ್ಸಸ್ ಇತ್ತು ರಾಜಸ್ಥಾನ್ ರಾಯಲ್ಸ್ ಅವರಿಗೆ, because ಸುಮಾರು ಗೇಮ್ಗಳನ್ನು ಸೊ ಕೊನೆಯ ಒಂದು ಓವರಲ್ಲಿ ಬಂದು ಸೋತಿರುವಂಥದ್ದು. ಸೊ ಕೊನೆಯ ಎರಡು ಓವರಲ್ಲಿ ಹದಿನೆಂಟು ರನ್ನು, ಇಪ್ಪತ್ತು ರನ್ನು ಈ ರೀತಿಯಲ್ಲಿ ಚೇಸ್ ಮಾಡೋಕ್ಕಾಗದೇ ಸೋತಿರುವಂಥ ಒಂದು ಪಂದ್ಯಗಳು ಕೂಡ ರಾಜಸ್ಥಾನ್ ರಾಯಲ್ಸ್ ಇದೆ. ಆ ಪಂದ್ಯಗಳೇನಾದ್ರು ಗೆದ್ದಿದ್ದಿದ್ರೆ ಖಂಡಿತವಾಗ್ಲೂ ಪ್ಲೇ ಆಫ್ ರೇಸಲ್ಲಿ ಅವರು ಕೂಡ ಇರ್ತಾ ಇದ್ರು. ಬಟ್ ಇವಾಗ ಏನೂ ಮಾಡ್ಲಿಕ್ಕಾಗಲ್ಲ. ಸೊ ಸುಮಾರು ತೊಂದರೆಗಳಿದ್ವು. ಕ್ಯಾಪ್ಟನ್ ಸ್ಯಾಮ್ಸನ್ ಇಂಜುರಿ ಆದರು. ಸ್ಟಾರ್ಟಿಂಗ್ ಒಂದು ತ್ರೀ ಫೋರ್ ಮ್ಯಾಚಸ್ಗಳು ಅವ್ರು ಕ್ಯಾಪ್ಟನ್ಸಿ ಮಾಡಲಿಲ್ಲ, ಪರಾಗ್ ಅವ್ರು ಕ್ಯಾಪ್ಟನ್ ಆದರು. ಸೊ ಇಂಥ ಒಂದು ಗೊಂದಲಗಳು ಮತ್ತು ಏಳು ಬೀಳುಗಳ ಮಧ್ಯೆ ಸೊ ಕೊನೆಯಲ್ಲಿ ಸೊ ಇವಾಗ ಕೊನೆಯ ಪಂದ್ಯನ ಗೆದ್ದು ಸೊ ಈ ಒಂದು ಸೀಸನ್ನ ಎಂಡ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಗೆದ್ದಿರುವಂಥದ್ದು ಕೂಡ ಒಂದು ಭರ್ಜರಿಯಾಗಿ ಗೆದ್ದಿದ್ದಾರೆ ಸಿ ಎಸ್ ಕೆಗೆ ಸೋಲಿಸಿ. ಸೊ ಆ್ಯಂಡ್ ಈ ಕಡೆಗೆ ಸಿ ಎಸ್ ಕೆ ಸೊ ಇನ್ನೂ ಒಂದು ಪಂದ್ಯ ಬಾಕಿ ಇದೆ, ಬಟ್ ಅವರು ಈ ಒಂದು ಪಂದ್ಯದಲ್ಲಿ ಸೋತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಪಂದ್ಯದ ಬಗ್ಗೆ ಮಾತಾಡೋದಾದ್ರೆ ಸೊ ಪಂದ್ಯ ನಡೆದಿರುವಂಥದ್ದು ಡೆಲ್ಲಿಯ ಸೊ ಒಂದು ಸ್ಟೇಡಿಯಮಲ್ಲಿ. ಆ್ಯಂಡ್ ನಿಮ್ಗೆ ಗೊತ್ತಿರೋಂಗೆ ಡೆಲ್ಲಿ ಸ್ಟೇಡಿಯಮ್ ಸೊ ಅರುಣ್ ಜೇಟ್ಲಿ ಸ್ಟೇಡಿಯಮಲ್ಲಿ ಬಿಗ್ ಸ್ಕೋರ್ಗಳು ಚೇಸ್ ಆಗ್ತವೆ. ಆ್ಯಂಡ್ ಇಲ್ಲಿ ಸಿ ಎಸ್ ಕೆ ಮಾಡಿರುವಂಥದ್ದು ಒನ್ ಏಯ್ಟಿ ಸೆವೆನ್. ಟಾಸ್ ಗೆದ್ದಂತಹ ರಾಜಸ್ಥಾನ್ ರಾಯಲ್ಸ್ ಕ್ಯಾಪ್ಟನ್ ಸ್ಯಾಮ್ಸನ್ ಅವರು ಬೌಲಿಂಗ್ನ ಆಯ್ಕೆ ಮಾಡ್ಕೊಂತಾರೆ. Because ನಿಮ್ಗೆ ಗೊತ್ತಿರೋಂಗೆ ಡೆಲ್ಲಿನಲ್ಲಿ ಚಿಕ್ಕ ಗ್ರೌಂಡ್ ಆಗಿರೋದ್ರಿಂದ ಬ್ಯಾಟಿಂಗ್ ಹೆಲ್ಪ್ ಆಗೋದ್ರಿಂದ ಚೇಸಿಂಗ್ ಕೂಡ ಆರಾಮಾಗಿ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಚೇಸಿಂಗ್ನ ಆಯ್ಕೆ ಮಾಡ್ಕೊಂತಾರೆ. ಆ್ಯಂಡ್ ಫಸ್ಟ್ ಬ್ಯಾಟಿಂಗ್ ಇಳಿದಂತಹ ಸಿ ಎಸ್ ಕೆ ಅವರು ಸ್ಟಾರ್ಟಿಂಗ್ ಸ್ವಲ್ಪ ಚೆನ್ನಾಗೇ ಮಾಡ್ತಾರೆ. ಆಯುಷ್ ಮಾತ್ರೆ ಆದರೂ ಆಗಿರ್ಬೋದು, ಕಾನ್ವೆ ಜಸ್ಟ್ ಹತ್ತು ರನ್ ಮಾಡಿದ್ರು ಕೂಡ. ಸೊ ಆಯುಷ್ ಮಾತ್ರೆ ತುಂಬ ಚೆನ್ನಾಗೇ ಮಾಡಿದ್ರು. Forty three in twenty deliveries ಮಾಡ್ತಾರೆ. ಸೊ ಪವರ್ ಪ್ಲೇನಲ್ಲಿ ತುಂಬ ಚೆನ್ನಾಗೇ ರನ್ ಬರುತ್ತೆ. ಹಂಗೆ ನೋಡೋಕೋದ್ರೆ ಒಳ್ಳೆ ರನ್ನೇ ತೊಗೊಂಡು ಬರ್ತಾರೆ. ಬಟ್ ವಿಕೆಟ್ಗಳು ಜಾಸ್ತಿ ಹೋಗಿರುತ್ತೆ. ಫಸ್ಟ್ ಸಿಕ್ಸ್ ಓವರ್ಸಲ್ಲಿ ಸಿಕ್ಸ್ಟಿ ಏಟ್ ರನ್ಗಳನ್ನ ಬರುತ್ತೆ. ಆ್ಯಂಡ್ ಮೂರು ವಿಕೆಟ್ಗಳನ್ನ ಕಳ್ಕೊತಾರೆ. ಸೊ ಫಸ್ಟ್ ಮೂರು ಓವರಲ್ಲಿ ಕಾನ್ವೆ ಬೇಗ ಔಟ್ ಆಗ್ತಾರೆ, ಜಾಸ್ತಿ ರನ್ ಮಾಡಲ್ಲ, ಅಗೇನ್ ಫೇಲ್ ಆಗ್ತಿದ್ದಾರೆ. ಅವರಿಗೆ ಚಾನ್ಸ್ ಕೊಡಬೇಕು ಹಾಗೆ ಈಗಂತೆಲ್ಲ ಮಾತುಕತೆ ಬಂತು. ಬಟ್ ಆದರೂ ಸುಮಾರು ಚಾನ್ಸಸ್ ಸಿಕ್ಕಿದೆ, ಅವ್ರು ಏನು ಅಂತ ಒಂದು ಪರ್ಫಾರ್ಮೆನ್ಸ್ ಮಾಡಲಿಲ್ಲ. ಆ್ಯಂಡ್ ಉರ್ವಿಲ್ ಪಟೇಲ್ ಅವ್ರನ್ನ ಸೊ ರೀಸೆಂಟಾಗಿ ತೊಗೊಂಡು ಬಂದಿದ್ರು. ಒಂದು ಮ್ಯಾಚ್ ಸ್ವಲ್ಪ ಚೆನ್ನಾಗಿ ಆಡಿದ್ರು ಬಿಟ್ಟರೆ ಅದಾದಮೇಲೆ ಎರಡು ಮ್ಯಾಚ್ ಕಂಡಿ ಕಂಟಿನ್ಯೂಸ್ ಆಗಿ ಫೇಲ್ ಆಗ್ತಿದ್ದಾರೆ. ಆ್ಯಂಡ್ ಅಶ್ವಿನ್ ಅವ್ರನ್ನ ಪವರ್ ಪ್ಲೇನೇ ಕರ್ಕೊಂಡು ಬರ್ತಾರೆ. ಒಂದು ರೀತಿಯಲ್ಲಿ ಆಶ್ಚರ್ಯ ಅನಿಸುತ್ತೆ ನನಗೆ. ಸೊ ಅಶ್ವಿನ್ ಅವ್ರನ್ನ ಪವರ್ ಪ್ಲೇ ಒಳಗಡೆಗೆ ನಿಜವಾಗ್ಲೂ ಅದು ತಗೊಳ್ಳಿಕ್ಕೆ ಆಗೋದಿಲ್ಲ. ಸೊ ಅವರು ಹದಿಮೂರು ರನ್ ಮಾಡ್ತಾರೆ ಜಸ್ಟು. ಸೊ ಅವರು ಕೂಡ ಅಂತ ಒಂದು ಏನು ಇಂಪ್ಯಾಕ್ಟ್ಫುಲ್ ಇನ್ನಿಂಗ್ಸ್ ಆಡಲ್ಲ. ಆ್ಯಂಡ್ ರವೀಂದ್ರ ಜಡೇಜಾ ಬರ್ತಾರೆ, ಅವರು ಕೂಡ ಅಷ್ಟೇ ಐದು ಬಾಲ್ ಆಡ್ತಾರೆ, ಬಟ್ ಜಸ್ಟ್ ಮಾಡಿರುವಂಥದ್ದು ಒಂದೇ ರನ್, ಔಟ್ ಆಗ್ತಾರೆ ಯದ್ವೀರ್ ಸಿಂಗ್ ಅವರ ಬೌಲಿಂಗಲ್ಲಿ. ಆ್ಯಂಡ್ ಒಂದು ಕಡೆಗೆ ಆಯುಷ್ ಮಾತ್ರೆ ತುಂಬ ಚೆನ್ನಾಗಿ ಆಡ್ತಾ ಇದ್ರು. ಸೊ ಪವರ್ ಪ್ಲೇನಲ್ಲಿ ರನ್ ಬಂದಿದೆ ಅಂತಂದರೆ ಅದು ಆಯುಷ್ ಮಾತ್ರೆ ಅವರಿಂದನೇ. ಸೊ ಒಂದು ಪಾಸಿಟಿವ್ ಸಿ ಎಸ್ ಕೆಗೆ ಈ ಸೀಸನ್ ಅಂತಂದರೆ ಆಯುಷ್ ಮಾತ್ರೆ. ಸೊ ಅವರು ಚಿಕ್ಕ ಹುಡುಗ ಆದರೂ ಕೂಡ ಹದಿನೇಳು ವರ್ಷ ಇರಬೇಕು ಮೇ ಬಿ ಅವ್ರಿಗೆ, ಬಟ್ ಶಾಟ್ಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಅದು ಪವರ್ ಪ್ಲೇನಲ್ಲಂತೂ ಅದ್ಭುತವಾಗಿ ಆಡಿರುವಂಥದ್ದು. ಫಾರ್ಟಿ ತ್ರೀ ಇನ್ ಟ್ವೆಂಟಿ ಡೆಲಿವರೀಸು, ಎಂಟು ಬೌಂಡ್ರಿ, ಒನ್ ಸಿಕ್ಸರ್. ಒಳ್ಳೆ ಟೆಕ್ನಿಕ್ ಇದೆ ಆ ಹುಡುಗಂಗೆ, ಕ್ರಿಕೆಟಿಂಗ್ ಶಾಟ್ ತುಂಬ ಚೆನ್ನಾಗಿ ಆಡ್ತಾರೆ. ಸೊ ಅವರಿಂದನೇ ಆ ಒಂದು ಸಿಕ್ಸ್ಟಿ ಏಟ್ ರನ್ ಬಂದಿರುವಂಥದ್ದು ಪವರ್ ಪ್ಲೇನಲ್ಲಿ. ಆ್ಯಂಡ್ ಕೆಳಗಡೆಗೆ ಡೆವಾಲ್ಡ್ ಬ್ರೇವಿಸು ಆ್ಯಂಡ್ ಶಿವಮ್ ದುಬೆ, ಸೊ ಇವರಿಬ್ಬರು ಡಿಸೆಂಟ್ ಆಡಿದ್ರು. ಆ್ಯಂಡ್ ಅದರಲ್ಲೂ ಮುಖ್ಯವಾಗಿ ಡೆವಾಲ್ಡ್ ಬ್ರೇವಿಸ್ ಯಾವಾಗ ಬಂದಿದ್ದಾರೆ ಈ ಒಂದು ಸಿ ಎಸ್ ಕೆ ಸ್ಕ್ವಾಡ್ಗೆ, ಸೊ ಅಲ್ಲಿಂದ ಒಂದು ಸ್ವಲ್ಪ ಬ್ಯಾಟಿಂಗಲ್ಲಿ ಸ್ವಲ್ಪ ಪವರ್ ಕಾಣಿಸ್ತಾ ಇದೆ. ಡೆವಾಲ್ಡ್ ಬ್ರೇವಿಸ್ ಬರೋಕ್ಕಿಂತ ಮುಂಚೆ ಸೊ ಎಲ್ಲೂ ಆ ಒಂದು ಪವರ್ ಹಿಟ್ಟಿಂಗ್ ಕಾಣಿಸ್ತಾ ಇರಲಿಲ್ಲ. ಎಕ್ಸ್ಪೀರಿಯನ್ಸ್ ಬ್ಯಾಟ್ಸ್ಮನ್ಗಳಿದ್ರು ಕೂಡ, ಇಂಟರ್ನ್ಯಾಷನಲ್ ಬ್ಯಾಟ್ಸ್ಮನ್ ಇದ್ರು ಕೂಡ, ರಚಿನ್ ರವೀಂದ್ರ ಆಗಿರ್ಬೋದು ಆಗಿರ್ಬೋದು ತ್ರಿಪಾಠಿ ಆದ್ರೂ ಆಗಿರ್ಬೋದು, ಕಾನ್ವೆ, ಸೊ ಋತುರಾಜ್ ಗಾಯಕ್ವಾಡ್, ದೀಪಕ್ ಕೂಡ, ಇಂಥ ಬ್ಯಾಟ್ಸ್ಮನ್ ಇದ್ರೂ ಕೂಡ ಆ ಪವರ್ ಕಾಣಿಸ್ತಾ ಇರಲಿಲ್ಲ. ಯಾವಾಗ ಬ್ರೇವಿಸ್ ಬರ್ತಾರೆ ಆ್ಯಂಡ್ ಆಯುಷ್ ಮಾತ್ರೆ ಕೂಡ ಬರ್ತಾರೆ, ಇಬ್ರು ಕೂಡ ಒಂದು ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ಫುಲ್ ಇನ್ನಿಂಗ್ಸ್ಗಳನ್ನ ಆಡಿದ್ದಾರೆ. ಸೊ ಬ್ಯಾಟಿಂಗಲ್ಲಿ ತಗೊಳಕ್ ಹೋದ್ರೆ ಸೂಪರ್ ಆಗಿ ಆಡಿದ್ರು ಇವತ್ತು ಕೂಡ. ಡಿವಾಲ್ಡ್ ಬ್ರೇವಿಸ್ ನೋಡೋಕೆ ಹೋದ್ರೆ forty two in twenty five deliveries, almost one seventy strike rate ಇದೆ. ತುಂಬ ಚೆನ್ನಾಗಿ ಆಡಿದ್ರು. ಡೆವಾಲ್ಡ್ ಬ್ರೇವಿಸ್ ಇರೋವರೆಗೂ ಕೂಡ ರನ್ ರೇಟ್ ಹೆಂಗಿತ್ತು ಅಂತಂದ್ರೆ ಟೆನ್ ರನ್ಸ್ ಪರ್ ಓವರ್ ಇತ್ತು. ಆಲ್ಮೋಸ್ಟ್ ಟೂ ಟೆನ್ ಏನು ಪ್ರೊಜೆಕ್ಟೆಡ್ ಸ್ಕೋರ್ ಇತ್ತು, ಅಲ್ಲಿವರೆಗೂ ಕೂಡ ಮಾಡ್ಬೋದಾಗಿತ್ತು. ಯಾವಾಗ ಬ್ರೇವಿಸ್ ಅವರು ಫಾರ್ಟಿ ಟೂಗೆ ಔಟ್ ಆಗ್ತಾರೆ, ಸೊ ಅಲ್ಲಿ ರನ್ಸ್ಗಳು ಬರಲೇ ಇಲ್ಲ. Shivam Dube thirty nine in thirty two, just one twenty strike ರೇಟಲ್ಲಿ ಬ್ಯಾಟ್ ಮಾಡಿರುವಂಥದ್ದು. ಸೊ ಆಡಿದ್ದಾರೆ, ಬಟ್ ಇನ್ನೂ ಬೇಕಾಗಿತ್ತು ಅಂತ ಅನ್ಸುತ್ತೆ ಆ ಒಂದು ಸ್ಟೇಡಿಯಮಲ್ಲಿ. ಆಲ್ಮೋ ಮಿನಿಮಮ್ ಅಂದ್ರೂ ಕೂಡ ಟೂ ಹಂಡ್ರೆಡ್ ಅಲ್ಲಿ ಮಾಡಲೇಬೇಕು. ಓಕೆ, ಸೊ ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ಶಿವಮ್ ದುಬೆ ಔಟ್ ಆದಮೇಲೆ ಇನ್ನು ಧೋನಿ ಬರ್ತಾರೆ. ಧೋನಿ ಹದಿನಾರು ರನ್ನು ಹದಿನೇಳು ಬಾಲಲ್ಲಿ ಚಾನ್ಸೇ ಇಲ್ಲ. ಈ ಥರದ ಇನ್ನಿಂಗ್ಸು ಅದು ಡೆಲ್ಲಿ ಸ್ಟೇಡಿಯಮಲ್ಲಿ ನಾವು ನಿರೀಕ್ಷೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಹದಿನಾರು ರನ್ ಹದಿನೇಳು ಅದು ಒನ್ ನೈಂಟಿ ಫೋರ್ ಸ್ಟ್ರೈಕ್ ರೇಟಲ್ಲಿ ಅಂತಂದರೆ ನಿಜವಾಗ್ಲೂ ವರ್ಸ್ಟ್ ಅಂತ ಹೇಳ್ಬೋದು ಧೋನಿಯವರ ಬ್ಯಾಟಿಂಗು. Because ಹದಿನೇಳರ ಬಾಲ್ಗೆ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು ತರ್ಟಿ ಫೈವ್ ಮೇಲೆ ರನ್ ಬೇಕಿತ್ತು ಆ ಒಂದು ಸ್ಟೇಡಿಯಮಲ್ಲಿ ತೊಗೊಳಕ್ಕೆ ಹೋದರೆ. ಮಾತ್ರೆ ಆದರೂ ಆಗಿರ್ಬೋದು ಆ್ಯಂಡ್ ಡೆವಾಲ್ಡ್ ಬ್ರೇವಿಸು ಆ್ಯಂಡ್ ಶಿವಮ್ ದುಬೆ ಇವರ ಒಂದು ಇದರಿಂದ ಸೊ ಒನ್ ಏಯ್ಟಿ ಸೆವೆನ್ ರನ್ಗಳ ಒಂದು ಮೊತ್ತನ ಕಲೆ ಹಾಕ್ತಾರೆ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ಗಳನ್ನ ಕಳ್ಕೊಂಡು ಅಂತ ಹೇಳ್ಬೋದು. ನಾನು ಮೊದಲೇ ಹೇಳ್ದಂಗೆ ನನ್ನ ಪ್ರಕಾರ minimum twenty five to thirty runs so short ಆಯಿತು ಅಂತಲೇ ಹೇಳ್ತೀನಿ. Because ನನ್ನ ಪ್ರಕಾರ ಟೂ ಟ್ವೆಂಟಿ ರನ್ಗಳು ಬೇಕಿತ್ತು ಅಲ್ಲಿ. ಆ್ಯಂಡ್ ಆ ಒಂದು ತರ್ಟೀನ್ ಓವರ್ಸ್ವರೆಗೂ ಕೂಡ ಯಾವಾಗ ಡೆವಾಲ್ಡ್ ಬ್ರೇವಿಸ್ ಕ್ರೀಸಲ್ಲಿ ಇರ್ತಾರೆ ಅಲ್ಲಿವರೆಗೂ ಕೂಡ ಟೆನ್ ರನ್ಸ್ ಪರ್ ಓವರ್ ಇತ್ತು. ಟೂ ಟೆನ್ ಖಂಡಿತವಾಗ್ಲೂ ಆಗ್ತಾ ಇತ್ತು. ಸೊ ಎಲ್ಲೋ ತರ್ಟಿ ರನ್ ಶಾರ್ಟ್ ಆದರು ಅಂತ ಸಿ ಎಸ್ ಕೆ ನನಗೆ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಬಾಲಿಂಗ್ ಬಗ್ಗೆ ಮಾತಾಡಿದ್ರೆ ಬಾಲಿಂಗಲ್ಲಿ ತೊಗೊಳಕ್ಕೆ ಹೋದ್ರೆ ಈ ಕಡೆಗೆ ತುಂಬ ಚೆನ್ನಾಗಿ ಮಾಡಿರುವಂಥ ಅಂತಂದರೆ ಸೊ ತುಷಾರ್ ದೇಶಪಾಂಡೆ ಒಂದು ವಿಕೆಟ್ ತೊಗೊಂತಾರೆ ಅಷ್ಟೇ, ಬಟ್ ಎಕಾನಮಿ ಕೂಡ ಡಿಸೆಂಟ್ ಆಗಿದೆ. ಬಟ್ ಹಸರಂಗ ರನ್ಗಳು ಎಲ್ಲೂ ಕೊಡಲಿಲ್ಲ. ನಾಲ್ಕು ಓವರಲ್ಲಿ ಇಪ್ಪತ್ತೇಳು ರನ್ ಮಾತ್ರ ಕೊಟ್ಟಿರುವಂಥದ್ದು. ಸಿಕ್ಸ್ ಪಾಯಿಂಟ್ ಏಟ್ ಜೀರೋ ಒಂದು ಎಕಾನಮಿ ಇದೆ. ಆ್ಯಂಡ್ ಒಂದು ವಿಕೆಟ್ ಕೂಡ ತೆಗಿತಾರೆ. ಆ್ಯಂಡ್ ಈ ಕಡೆಗೆ ಮಧ್ವಾಲ್ ತುಂಬ ಚೆನ್ನಾಗಿ ಮಾಡಿದ್ರು ಇವತ್ತು. ನಾಲ್ಕು ಓವರಲ್ಲಿ ಇಪ್ಪತ್ತೊಂಬತ್ತು ರನ್ನು, ಸೊ ಮೂರು ವಿಕೆಟ್ಗಳನ್ನ ತೆಗಿತಾರೆ, ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಎಕಾನಮಿ ಕೂಡ ತುಂಬ ಚೆನ್ನಾಗಿದೆ, ಸೆವೆನ್ ಪಾಯಿಂಟ್ ಟೂ ಇದೆ. ಆ್ಯಂಡ್ ಯದುವೀರ್ ಸಿಂಗ್ ಸ್ಟಾರ್ಟಿಂಗಲ್ಲೇ ವಿಕೆಟ್ ಎತ್ತಿರುವಂಥದ್ದು ಇವರೇನೆ, ಬಟ್ ಎಕಾನಮಿ ರೇಟ್ ಜಾಸ್ತಿ ಇದ್ರು ಕೂಡ ರನ್ ವಿಕೆಟ್ಗಳನ್ನ ತುಂಬ ಚೆನ್ನಾಗಿ ಎತ್ತರು. ಆ್ಯಂಡ್ ಈ ಒಂದು ಒನ್ ಏಯ್ಟಿ ಸೆವೆನ್ ರನ್ಗಳ ಒಂದು ಚೇಸ್ನ ಬೆನ್ನತ್ತಂತಹ ಸೊ ರಾಜಸ್ಥಾನ್ ರಾಯಲ್ಸ್ಗೆ ಎಂತ ಸ್ಟಾರ್ಟ್ ಕೊಡ್ತಾರೆ ಗುರು ಯಶಸ್ವಿ ಜೈಸ್ವಾಲ್ ಆ್ಯಂಡ್ ವೈಭವ್ ಸೂರ್ಯವಂಶಿ. ಸೂಪರ್ ಆಗಿರುವಂಥ ಒಂದು ಸ್ಟಾರ್ಟ್ ಕೊಡ್ತಾರೆ ಇಬ್ಬರು ಕೂಡ ಅದ್ಭುತವಾಗಿ ಆಡಿರುವಂಥದ್ದು. ಆ್ಯಂಡ್ ಅದರಲ್ಲೂ ಮುಖ್ಯವಾಗಿ ಜೈಸ್ವಾಲ್ ಮೂರನೇ ಓವರಲ್ಲಿ ಸೊ ಅಲ್ಲಿ ಖಲೀಲ್ ಅಹ್ಮದ್ಗೆ ಹದಿನೆಂಟು ರನ್ಗಳನ್ನ ಹೊಡಿತಾರೆ. ಹದಿನೆಂಟು ಆರು ಹತ್ತೊಂಬತ್ತು ಅಂತ ಅನ್ಸುತ್ತೆ, ನೈನ್ಟೀನ್ ರನ್ಸ್ಗಳನ್ನ ಬಾರಿಸ್ತಾರೆ. ಬಟ್ ನೆಕ್ಸ್ಟ್ ಓವರಲ್ಲಿ ಔಟ್ ಆಗ್ತಾರೆ. ಬಟ್ ಆ ಸ್ಟಾರ್ಟ್ ಬೇಕಿತ್ತಲ್ಲ, ಆ ಮೂರು ಓವರ್ಗಳಲ್ಲಿ ಸೂಪರ್ ಆಗಿರುವಂಥ ಒಂದು ಸ್ಟಾರ್ಟ್ ಕೊಟ್ಟರು. ಆ್ಯಂಡ್ ಕಡೆಗೆ ಸೂರ್ಯವಂಶಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸೈಲೆಂಟ್ ಆಗಿದ್ರು ಕೂಡ, ಬಟ್ ಜೈಸ್ವಾಲ್ ಸ್ಟಾರ್ಟಿಂಗಲ್ಲಿ ಏನು ಬಾರಿಸ್ತಾ ಇದ್ರು ಸೂಪರ್ ಆಗಿ ಬಾರಿಸಿದ್ರು ಅಂತಾನೆ ಹೇಳ್ಬೋದು. ಫಸ್ಟ್ ಸಿಕ್ಸ್ ಓವರ್ಸ್ ಅಲ್ಲಿ ಫಿಫ್ಟಿ ಸಿಕ್ಸ್ ರನ್ಸ್ ಬಂದಿದೆ ಅಂತಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಜೈಸ್ವಾಲ್ ಅಂತ ಹೇಳ್ತೀನಿ. ಯಾವಾಗ ಜೈಸ್ವಾಲ್ ಔಟ್ ಆಗಿ ಸ್ಯಾಮ್ಸನ್ ಬರ್ತಾರೆ, ಸ್ಯಾಮ್ಸನ್ ಅಂಡ್ ಸೂರ್ಯವಂಶಿ ಇಬ್ರು ಕೂಡ ಒಳ್ಳೆ ಒಂದು ಬ್ಯಾಟಿಂಗ್ ಅಂತಾನೆ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ವೈಭವ್ ಸೂರ್ಯವಂಶಿ ಆ ಏನು ಶಾಟ್ಗಳು ಗುರು, ಒಂದೊಂದು ಸಿಕ್ಸ್ ನೋಡ್ತಾ ಇದ್ರೆ ಎಲ್ಲೂ ಬೌಂಡ್ರಿಯಲ್ಲಿ ಲೈನ್ ಹತ್ರನೇ ಬೀಳಲ್ಲ, ಎಲ್ಲ ಕ್ರೌಡ್ ಹತ್ರನೇ ಹೋಗಿ ಬೀಳುವಂಥದ್ದು. ಆ ಪವರ್ ಎಲ್ಲಿಟ್ಟಿದ್ದಾನೆ ಆ ಹದಿನಾಲ್ಕು ವರ್ಷದ ಹುಡುಗ ಅಂತ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಆಶ್ಚರ್ಯ ಆಗುತ್ತೆ. ಆ ಒಂದು fifty seven in thirty three ಬಾಲಲ್ಲಿ almost one seventy five strike ರೇಟಲ್ಲಿ ಬ್ಯಾಟ್ ಮಾಡಿರುವಂಥದ್ದು ಸಖತ್ತಾಗಿ. ನಾಲ್ಕು ಬೌಂಡ್ರಿ, ನಾಲ್ಕು ಸಿಕ್ಸರು. ಈ ಮನುಷ್ಯ ಸಿಕ್ಸ್ ಹಿಟ್ಟಿಂಗ್ ಕೆಪಬಿಲಿಟಿ ಸಖತ್ತಾಗಿದೆ ಮನುಷ್ಯಂದು. ಸೂಪರ್ ಆಗಿರುವಂಥ ಒಂದು ಶಾಟ್ಗಳಿದೆ. ತುಂಬ ಸ್ಟೈಲಿಶ್ ಆಗಿ ಕೂಡ ಕಾಣಿಸ್ತಾರೆ ಆ ಸಿಕ್ಸ್ಗಳು ಹೊಡಿತಿರ್ಬೇಕಾದ್ರೆ. ಆ್ಯಂಡ್ ಸ್ಯಾಮ್ಸನ್ ಅಷ್ಟೇ, ಇವತ್ತು ತುಂಬ ಚೆನ್ನಾಗಿ ಆಡಿದ್ರು. Forty one in thirty one, ಮೂರು ಬೌಂಡ್ರಿ ಆ್ಯಂಡ್ ಎರಡು ಸಿಕ್ಸರು. ಸೊ ಸಖತ್ತಾಗಿ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ಆ್ಯಂಡ್ ಇಬ್ಬರು ಕೂಡ ಒಂದು ಒಳ್ಳೆ ಇಂಪ್ಯಾಕ್ಟ್ಫುಲ್ ಇನ್ನಿಂಗ್ಸ್ ಆಡಿದ್ರು. ಅದು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಆಡಿರುವಂಥದ್ದು. ಆ್ಯಂಡ್ ಕೆಳಗಡೆಗೆ ಬಂದಂಥ ರಿಯಾನ್ ಪರಾಗು ಅಂತ ಬ್ಯಾಟಿಂಗ್ ಆಡಲಿಲ್ಲ. ಜಸ್ಟ್ ಮೂರು ರನ್ನು ನಾಲ್ಕು ಬಾಲಲ್ಲಿ ಸೊ ಔಟ್ ಆಗ್ತಾರೆ. ಆ್ಯಂಡ್ ಕೆಳಗಡೆಗೆ ಧ್ರುವ್ ಜುರೆಲ್ ತುಂಬ ನನಗೆ ಸರ್ಪ್ರೈಸ್ ಮಾಡಿರುವಂಥದ್ದು. ಬಂದು ಬಂದಾಗನೇ ಸರಿಯಾಗಿ ಒಂದು ಆ, ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಆಡಿರುವಂಥದ್ದು. ಟೂ ಫಿಫ್ಟಿ ಏಟ್ ಒಂದು ಸ್ಟ್ರೈಕ್ ರೇಟಲ್ಲಿ ಆಡಿರುವಂಥದ್ದು. Thirty one in twelve balls super ಆಗಿ ಆಡಿದ್ರು ಅಂತ ಹೇಳ್ಬೋದು. ಆ್ಯಂಡ್ ಶಿಮ್ರಾನ್ ಹೆಟ್ಮೈರ್ ಅವರಿಬ್ಬರೇ ಒಂದು ರೀತಿಯಲ್ಲಿ ಈ ಒಂದು ಚೇಸ್ನ ಎಂಡ್ ಮಾಡಿರುವಂಥದ್ದು. ಏನು ಸ್ಟಾರ್ಟಲ್ಲಿ ಒಳ್ಳೆ ಸ್ಟಾರ್ಟ್ ಕೊಟ್ಟರು top three, so Jaiswal and Suryavanshi and Sanju Samson ಸಖತ್ತಾಗಿರುವಂಥ ಒಂದು ಸ್ಟಾರ್ಟ್ ಕೊಟ್ಟರು ಮೂರು ಬ್ಯಾಟ್ಸ್ಮನ್ಗಳು. ಕೆಳಗಡೆ ಎಂಡ್ ಮಾಡಿರುವಂಥದ್ದು ಧ್ರುವ್ ಜುರೆಲ್ ಆ್ಯಂಡ್ ಶಿಮ್ರಾನ್ ಹೆಟ್ಮೈರ್. ಇಬ್ಬರು ಕೂಡ ತುಂಬ ಫೇಲ್ಗಳನ್ನ ನೋಡಿದ್ವಿ ನಾವು ಚೇಸಿಂಗಲ್ಲಿ. ಮೂರ್ನಾಲ್ಕು ಮ್ಯಾಚ್ಗಳು ಅವರಿಬ್ಬರೇ ಆ ಒಂದು ಚೇಸ್ ಮಾಡೋಕ್ಕಾಗ್ದೇ ಒಂದು ಆ, ಸೋಲಿನಲ್ಲಿ ಎಂಡ್ ಮಾಡಿರುವಂಥದ್ದು ಅವರ ಇನ್ನಿಂಗ್ಸ್ನ. ಬಟ್ ಈ ಒಂದು ಮ್ಯಾಚಲ್ಲಿ ಸೊ ಇನ್ನೂ ಹದಿನೇಳು ಬಾಲ್ ಇರೋವಾಗಲೇ ಸೊ ಆ ಒಂದು ಚೇಸ್ನ ಕಂಪ್ಲೀಟ್ ಮಾಡಿ, ಸಕ್ಸಸ್ಫುಲ್ ಆಗಿ ಚೇಸ್ ಮಾಡಿ ತಮ್ಮ ಒಂದು ತಂಡಕ್ಕೆ ಗೆಲುವಿನ ಒಂದು ದಾರಿ ತೋರಿಸಿರುವಂಥದ್ದು ಧ್ರುವ್ ಜುರೆಲ್ ಆ್ಯಂಡ್ ಶಿಮ್ರಾನ್ ಹೆಟ್ಮೈರ್ ಅಂತಲೇ ಹೇಳ್ಬೋದು. ಸೊ ನೋಡಬೇಕು, ಗೊತ್ತಿಲ್ಲ. ಸದ್ಯಕ್ಕಂತೂ ಈ ಮ್ಯಾಚಲ್ಲಿ ಧ್ರುವ್ ಜುರೆಲ್ ತುಂಬ ಚೆನ್ನಾಗಿ ಆಡಿದ್ದಾರೆ. ನೆಕ್ಸ್ಟ್ ಸೀಸನ್ಗೆ ಅವರನ್ನ ರಿಟೈನ್ ಮಾಡ್ಕೊತಾರ, ಸೊ ಏನು ಅಂತ ಗೊತ್ತಿಲ್ಲ. ಶಿಮ್ರಾನ್ ಹೆಟ್ಮೈರ್ನ ಮೇ ಬಿ ರಿಲೀಸ್ ಮಾಡ್ಬೋದು ಅಂತ ಅನ್ಸುತ್ತೆ. Because ಆ ಒಂದು ಇಂಪ್ಯಾಕ್ಟ್ಫುಲ್ ಕಾಣಿಸಿಲ್ಲ ಈ ಮ್ಯಾಚಲ್ಲಿ. ಏನೋ ಒಂದು ಬೌಂಡ್ರಿ, ಒಂದು ಸಿಕ್ಸರ್ ತೊಗೊಂಡು ಹನ್ನೆರಡು ರನ್ ಮಾಡಿದ್ದಾರೆ ಐದು ಬಾಲಲ್ಲಿ. ಬಟ್ ಮೇ ಬಿ ಅವ್ರನ್ನ ರಿಲೀಸ್ ಮಾಡ್ಬೋದು ಅಂತ ಅನ್ಸುತ್ತೆ. ಇನ್ನು ಬೌಲಿಂಗಲ್ಲಿ ತೊಗೊಳಕ್ ಹೋದ್ರೆ ಸಿಕ್ಕಾಪಟ್ಟೆ ದುಬಾರಿ ಆಗಿದ್ದಾರೆ ಎಲ್ಲರೂ ಕೂಡ. ಸೊ ಆಯುಷ್ ಅನ್ಶುಲ್ ಕಂಬೋಜ್ ಬಿಟ್ಟರೆ ಮೂರು ಓವರಲ್ಲಿ ಇಪ್ಪತ್ತೊಂದು ರನ್, ಒಂದು ವಿಕೆಟ್. ಸೊ ಅವ್ರು ಬಿಟ್ಟರೆ ಇನ್ನು ಯಾರೂ ಕೂಡ ಒಂದು ಒಳ್ಳೆ ಎಕನಾಮಿನಲ್ಲಿ ಬ್ಯಾ ಬೌಲಿಂಗ್ ಅಂತೂ ಮಾಡಿಲ್ಲ. ರವಿಚಂದ್ರ ಅಶ್ವಿನ್ ಒಂದು ಓವರಲ್ಲಿ ಎರಡು ವಿಕೆಟ್ ತೆಗಿತಾರೆ ಸ್ಯಾಮ್ಸನ್ ಆ್ಯಂಡ್ ಸೂರ್ಯವಂಶಿಗೆ. ಸೊ ನಾಲ್ಕು ಓವರಲ್ಲಿ ನಲವತ್ತೊಂದು ರನ್ ಕೊಡ್ತಾರೆ, ಎರಡು ವಿಕೆಟ್ ತೆಗಿತಾರೆ. ಬಟ್ ಅದು ಬಿಟ್ಟರೆ ಇನ್ನು ಯಾರು ಕೂಡ ಅಂತ ಒಂದು ಒಳ್ಳೆ ಬೌಲಿಂಗ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ವರ್ಸ್ಟ್ ಬೌಲಿಂಗ್ ಅಂತ ಹೇಳ್ಬೋದು ಸಿ ಎಸ್ ಕೆ ಕಡೆಯಿಂದ. ಸೊ ಈ ಒಂದು ಗೇಮ್ನ ಸೊ ರಾಜಸ್ಥಾನ್ ರಾಯಲ್ಸ್ ಅವರು ಆರು ವಿಕೆಟ್ಗಳ ಒಂದು ಭರ್ಜರಿ ಗೆಲುವಿನ ಸಾಧಿಸ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಈ ಗೆಲುವಿನೊಂದಿಗೆ ಮೊದಲು ಹೇಳ್ದಂಗೆ ಸೀಸನ್ನ ಎಂಡ್ ಮಾಡ್ತಾರೆ. And next season may be ಒಳ್ಳೆ ಕಮ್ ಬ್ಯಾಕ್ ಮಾಡ್ಬೋದು. Because positive ತುಂಬ ಇದೆ ಇವತ್ತು ನೋಡೋಕ್ಕೋದ್ರೆ. ಜೈಸ್ವಾಲ್ ಆ್ಯಂಡ್ ಸೊ ಸೂರ್ಯವಂಶಿದ ಒಳ್ಳೆ ಪಾರ್ಟ್ನರ್ಶಿಪ್ ಇದೆ. ಅದರಲ್ಲೂ ಮುಖ್ಯವಾಗಿ ಸೂರ್ಯವಂಶಿ ಅವರು ಸೊ ಈ ಒಂದು ಸೀಸನಲ್ಲಿ ಬಂದಿರುವಂಥದ್ದು. ಸೊ ನೆಕ್ಸ್ಟ್ ಸೀಸನ್ ಖಂಡಿತವಾಗ್ಲೂ ಪ್ಲೇಯಿಂಗ್ ಏನಲ್ಲಿ ಇದ್ದೇ ಇರ್ತಾರೆ. ಸ್ಟಾರ್ಟಿಂಗ್ ಫಸ್ಟ್ ಮ್ಯಾಚಿಂದ ಇರ್ತಾರೆ ಅವರು. ಜೈಸ್ವಾಲ್ ಆ್ಯಂಡ್ ಸೂರ್ಯವಂಶಿ ಇಬ್ಬರು ಓಪನಿಂಗಲ್ಲಿ ಇರ್ತಾರೆ. ಫಿನಿಶಿಂಗ್ ರೋಲಲ್ಲಿ ಯಾರನ್ನ ತೊಗೊಂಡು ಬರಬೇಕು ಅನ್ನೋದು ಮೇ ಬಿ ರಾಜಸ್ಥಾನ್ ರಾಯಲ್ಸ್ ಅವರು ನೆಕ್ಸ್ಟ್ ಸೀಸನಿಂದ ಪ್ಲ್ಯಾನ್ ಮಾಡ್ಕೊಂಡು ಬರಬೇಕಾಗುತ್ತೆ. ಆ್ಯಂಡ್ ಬೌಲಿಂಗಲ್ಲಿ ತೊಗೊಳಕೋದ್ರೆ ಸಂದೀಪ್ ಶರ್ಮಾ ಈ ಒಂದು I P ಎಲಲ್ಲಿ ಅವ್ರಿಗೆ ಒಳ್ಳೆ ಬೌಲಿಂಗ್ ಕೊಡಲಿಲ್ಲ ಅಂತ ಅನಿಸುತ್ತೆ. ಮೇ ಬಿ ಆ ಒಂದು ಡೆತ್ ಓವರ್ಸಲ್ಲೂ ಕೂಡ ಒಬ್ಬ ಬೇರೆ ಬೌಲರ್ನ ಟ್ರೈ ಮಾಡಬೇಕಾಗುತ್ತೆ ಅವರು ಅಂತಲೇ ಹೇಳ್ತೀನಿ. ಆ್ಯಂಡ್ ಇದು ಇವತ್ತಿನ ಒಂದು ಪಂದ್ಯದ ಸಾರಾಂಶ. ನಾಳೆ ಇರುವಂಥ ಪಂದ್ಯ ಮುಂಬೈ ವರ್ಸಸ್ ಡಿ ಸಿ. ಸೊ ಈ ಒಂದು ಪಂದ್ಯ ನಿಜವಾಗ್ಲೂ ಎರಡೂ ತಂಡಗಳು ಕೂಡ ಕ್ವಾರ್ಟರ್ ಫೈನಲ್ ಅಂತಲೇ ಹೇಳ್ತೀನಿ. ಇನ್ ಕೇಸ್ ನಾಳೆ ಏನಾದರೂ ಡಿ ಸಿ ಸೋತ್ರೆ ತುಂಬ ಕಷ್ಟ ಇದೆ. ಕಷ್ಟ ಅಲ್ಲಕ್ಕೇನಿದೆ, ಸೊ ಆಲ್ಮೋಸ್ಟ್ ಅವ್ರು ಔಟ್ ಅಂತಲೇ ಹೇಳ್ಬೋದು. ಡಿ ಸಿ ಏನಾದರೂ ನಾಳೆ ಸೋತಿತು ಅಂತಂದರೆ ಎಲಿಮಿನೇಟ್ ಆಗೇ ಆಗ್ತಾರೆ. ಮುಂಬೈ ಅವರು ಏನಾದರೂ ಗೆದ್ರೆ ನಾಳೆ, ಸೊ ಅವರು ಸೀದಾ ಪ್ಲೇ ಆಫ್ಗೆ ಹೋಗ್ತಾರೆ ಅಂತ ಹೇಳ್ತೀನಿ. ಆಮೇಲೆ ಅದಾದ್ಮೇಲೆ ಇರುವಂಥದ್ದು ಇನ್ನೊಂದು ಪಂದ್ಯಗಳು ಎರಡರದ್ದು ಕೂಡ ಪಂಜಾಬ್ ವಿರುದ್ಧನೇ ಇರೋದ್ರಿಂದ, ಸೊ ಎರಡೂ ತಂಡಗಳು ಕೂಡ ಪಂಜಾಬ್ ಮೇಲೆ ಆಡಬೇಕಾಗುತ್ತೆ ನೆಕ್ಸ್ಟ್ ಮ್ಯಾಚಲ್ಲಿ. ಆ್ಯಂಡ್ ಅಗೇನ್ ಡಿ ಸಿ ತಂಡ ನಾಳೆ ಸೋತು ಪಂಜಾಬ್ ಮೇಲೆ ಗೆದ್ದರೂ ಕೂಡ ಅವ್ರದ್ದು ಹದಿನೈದೇ ಪಾಯಿಂಟ್ ಆಗುತ್ತೆ. ಸೊ ಇಲ್ಲಿ ಈ ಕಡೆ ಇವಾಗ ಹದಿನಾರು ಇರೋ ಹದಿನಾಲ್ಕು ಇರುವಂಥ ಮುಂಬೈ ಇಂಡಿಯನ್ಸು ನಾಳೆ ಗೆದ್ದರೆ ಅವ್ರದ್ದು ಹದಿನಾರು ಪಾಯಿಂಟ್ ಆಗುತ್ತೆ. ಸೊ ಅವಾಗ ಮುಂಬೈ ಆ್ಯಂಡ್ ಹದಿನಾರು ಪಾಯಿಂಟ್ ಆದಾಗ, ಸೊ ಈ ಕಡೆ ಡಿ ಸಿ ತಂಡ ಪಂಜಾಬ್ ಮೇಲೆ ಗೆದ್ದರೂ ಕೂಡ ಹದಿನೈದು ಪಾಯಿಂಟ್ ಆಗೋದ್ರಿಂದ, ಸೊ ಅಲ್ಲಿ ಮುಂಬೈ ಪಂಜಾಬ್ ವಿರುದ್ಧ ಸೋತರೂ ಕೂಡ ಆರಾಮಾಗಿ ಪ್ಲೇ ಆಫ್ಗೆ ನಾಲ್ಕನೇ ಸ್ಥಾನ ನಾಲ್ಕನೇ ಸ್ಥಾನದಲ್ಲಿ ಹೋಗ್ತಾರೆ. ಸೊ ಒಟ್ಟಿನಲ್ಲಿ ನಾಳೆ ಪಂದ್ಯ ಸೊ ಡಿ ಸಿಗೆ ಮಾಡು ಇಲ್ಲವೇ ಮಡಿ ಅನ್ನೋ ರೀತಿಯಲ್ಲಿದೆ. ನಾಳೆ ಇನ್ ಕೇಸ್ ಮುಂಬೈ ಸೋತರೂ ಕೂಡ ಅವ್ರಿಗೆ ಇನ್ನೂ ಒಂದು ಚಾನ್ಸ್ ಇರುತ್ತೆ ಪಂಜಾಬ್ ಮೇಲೆ ಗೆಲ್ಲೋದಕ್ಕೆ. ಸೊ ಆ ರೀತಿಯಲ್ಲಿ ಇರುವಂಥದ್ದು. ಸೊ ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ, ಬಟ್ ಡಿ ಸಿಗಂತೂ ನೇರ ನೇರ ಅಷ್ಟೇ. ಏನಂತಂದರೆ ನಾಳೆ ಗೆಲ್ಲೇಬೇಕು, ಇಲ್ಲ ಅಂತಂದರೆ ಸೀದಾ ಮನೆಗೆ ಅಂತ ಹೇಳ್ತೀನಿ. ಸೊ ನೋಡೋಣ ಏನಾಗುತ್ತೆ ಅಂತ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.